ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಕೃಷ್ಣ ಸಭೆಯಲ್ಲಿ ಪಾಂಡವರೊಟ್ಟಿಗೆ ಯುದ್ಧ ಬೇಡ, ಅವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಬಿಡು, ಅವರ ಒಟ್ಟಿಗೆ ಸೇರಿಕೊಂಡು ರಾಜ್ಯವನ್ನು ನಡೆಸು, ಇಡೀ ಭೂಮಂಡಲವನ್ನು ನೀನು ಆಳುತ್ತೀ ಅಂತ ಧೃತರಾಷ್ಟ್ರನನ್ನು ಉದ್ದೇಶಿಸಿ ಮಾತನಾಡಿದಾಗ ಪರಶುರಾಮರು ಎದ್ದು ದುರ್ಯೋಧನನಿಗೆ, ಧೃತರಾಷ್ಟ್ರನಿಗೆ ಬುದ್ಧಿವಾದ ಹೇಳ್ತಾರೆ. ಕೃಷ್ಣ ಹೇಳಿದ ಮಾತು ಸತ್ಯ. ದುರ್ಯೋಧನ, ನಾನೇ ಬಲಿಷ್ಠನಾದವ, ನನ್ನೊಂದಿಗೆ ಯಾರಿಗೂ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಡ್ಬೇಡ. ಈ ಕೃಷ್ಣ ಮತ್ತು ಅರ್ಜುನ ಅವರು ಸಾಮಾನ್ಯರಲ್ಲ. ಅವರ ವಿಷಯದಲ್ಲಿ ಹಿಂದೆ ದಂಬೋದ್ಭವ ಎಂಬ ಒಬ್ಬ ರಾಜ ಯುದ್ಧದಲ್ಲಿ ನನಗೆ ಸೋಲೇ ಇಲ್ಲ ಅಂತ ಜಂಭ ಕೊಚ್ಚಿಕೊಳ್ಳುತ್ತಾ ಇದ್ದವ ನರನಾರಾಯಣ ಋಷಿಗಳಿಗೆ ಸೋತು ಹೋಗಿದ್ದಾನೆ. ಇಡೀ ಭೂಮಂಡಲದಲ್ಲಿ ಎಲ್ಲರನ್ನೂ ಗೆದ್ದವ ದಂಬೋದ್ಭವ ಎಂಬ ರಾಜ. ಆದರೆ ಗಂಧಮಾದನ ಪರ್ವತದಲ್ಲಿ ತಪಸ್ಸನ್ನು ಮಾಡುತ್ತಾ ಇದ್ದಂತಹ ತುಂಬ ಕೃಶರಾದಂತಹ ನರನಾರಾಯಣರನ್ನ ಯುದ್ಧಕ್ಕೆ ಆಹ್ವಾನ ಮಾಡಿ ಅದರಲ್ಲಿ ನರನಿಂದ ಸೋತವ ದಂಬೋದ್ಭವ. ನರನಿಗಿಂತಲೂ ಹೆಚ್ಚು ಪರಾಕ್ರಮವುಳ್ಳವ ನಾರಾಯಣ.
ಅಂತಹ ನರನಾರಾಯಣರು ಯಾರು ಅಂದರೆ ಅದೇ ನರ ಅರ್ಜುನ, ಅದೇ ನಾರಾಯಣ, ಅದೇ ಕೃಷ್ಣ. ಆದ್ದರಿಂದ ಕೃಷ್ಣಾರ್ಜುನರೊಂದಿಗೆ ಯುದ್ಧ ಬೇಡ ಅಂತ ಹೇಳಿದಾಗ ಪರಶುರಾಮರ ಮಾತನ್ನು ಹೌದು ಅಂತ ಹೇಳಿ ಕಣ್ಣುವ ಋಷಿಗಳು ಎದ್ದು ನಿಂತು ಹೇಳ್ತಾರೆ, ಪರಶುರಾಮರು ಹೇಳಿದ ವಿಷಯವೂ ಕೂಡ ಸತ್ಯ ಆಗಿದೆ. ಈ ಕೃಷ್ಣ ಅಂದರೆ ವಿಷ್ಣು. ಅದಿತಿಯ ಮಕ್ಕಳಲ್ಲಿ ವಿಷ್ಣು ಏನಿದ್ದಾನೆ ಅವ ಸನಾತನಾದನವ, ಸನಾತನ ಅಂತ ಹೇಳ್ತಾರೆ ಅವನಿಗೆ. ಯಾವಾಗಲೂ ಇರುವವ. ಉಳಿದ ದೇವತೆಗಳು ಮಹಾಪ್ರಳಯ ಕಾಲದಲ್ಲಿ ನಾಶವನ್ನು ಹೊಂದುತ್ತಾರೆ. ತೇಚ ಕ್ಷಯಾಂತೆ ಜಗತೋ ಹಿತ್ವ ಲೋಕತ್ರಯಂ ಸದಾ ಕ್ಷಯಂ ಗಚ್ಚಂತಿ ವೈ ಸರ್ವೇ ಸೃಜ್ಯಂತೆ ಚ ಪುನಃ ಪುನಃ. ವಿಷ್ಣುವನ್ನು ಬಿಟ್ಟು ಎಲ್ಲರಿಗೂ ಕೂಡ ಪ್ರಳಯ ಕಾಲದಲ್ಲಿ ಕ್ಷಯ ಇದೆ. ಪ್ರಳಯ ಮುಗಿದ ಮೇಲೆ ಮತ್ತೆ ಅವರೆಲ್ಲ ಸೃಷ್ಟಿಸಲ್ಪಡ್ತಾರೆ. ಆದರೆ ವಿಷ್ಣುವಿಗೆ ಕ್ಷಯವೇ ಇಲ್ಲ. ಸನಾತನಾದನ, ಸನಾತನ ನಾದವಾವ. ಅವನಿಗೆ ಹೆಸರು ಸನಾತನ ಅಂತ, ಯಾವಾಗಲೂ ಇರುವವ ಅಂತ. ಅಂತಹ ವಿಷ್ಣುವೇ ಈ ಕೃಷ್ಣ. ಕೃಷ್ಣ ಪಾಂಡವರ ಪಕ್ಷದಲ್ಲಿ ಇದ್ದಾನೆ ಅಂದ ಮೇಲೆ ಅವರೊಟ್ಟಿಗೆ ಯುದ್ಧ ಬೇಡ. ನೀನೇನೋ ನಾನು ಬಲವಂತ ಅಂತ ತಿಳ್ಕೊಳ್ತಾ ಇದ್ದಿ, ಹಾಗೆ ತಿಳ್ಕೊಳ್ಬಾರದು. ಬಲವಾನ್ ಅಹಮಿತ್ಯೇಷ ನಮಂತವ್ಯಂ ಸುಯೋಧನ, ನಾನೇ ಬಲಿಷ್ಠನಾದವ ಅಂತ ತಿಳ್ಕೊಳ್ಬೇಡ. ಬಲವಂತೋ ಬಲಿಭ್ಯೋ ಹಿ ದೃಶ್ಯಂತೆ ಪುರುಷರ್ಷಭ. ಲೋಕದಲ್ಲಿ ಬಲಿಷ್ಠರಿಗಿಂತೂ ಬಲಾಢ್ಯರಾದವರು ಇದ್ದಾರೆ. ಒಂದು ಪರ್ವತ ದೊಡ್ಡದು ಅಂತ ನಮಗೆ ಕಣ್ಣಿಗೆ ಕಂಡರೆ ಅದನ್ನು ಹತ್ತಿ ನೋಡಿದರೆ ಇನ್ನೊಂದು ಪರ್ವತ ದೊಡ್ಡದು ಇರುತ್ತದೆ. ಆ ಪರ್ವತವನ್ನು ಹತ್ತಿ ನೋಡಿದಾಗ ಅದಕ್ಕಿಂತಲೂ ಎತ್ತರವಾದ ಪರ್ವತ ಇನ್ನೊಂದು ಇರುತ್ತದೆ. ಹೀಗೆ ನೀನೊಬ್ಬನೇ ಬಲಿಷ್ಠ ಅಂತ ತಿಳ್ಕೊಳ್ಬೇಡ, ನಿನಗಂತಲೂ ಬಲಿಷ್ಠರಾದವರಿದ್ದಾರೆ. ಪಾಂಡವರೆಲ್ಲ ದೇವಪರಾಕ್ರಮವುಳ್ಳವರು, ನಿನಗಿಂತಲೂ ಬಲಿಷ್ಠರು.
ಆದ್ದರಿಂದ ಪಾಂಡವರಿಗಿಂತಲೂ ಬಲಿಷ್ಠನಾದವ ಈ ವಿಷ್ಣು ಅಂದರೆ ಕೃಷ್ಣ. ನಿನಗೆ ಒಂದು ಕಥೆಯನ್ನು ಹೇಳ್ತೇನೆ. ಈ ಕೃಷ್ಣನ ಪರಾಕ್ರಮ ಎಷ್ಟು ಅಂತ ನಿನಗೆ ಕಥೆಯಲ್ಲಿ ಹೇಳುತ್ತೇನೆ. ಹಿಂದೆ ಇಂದ್ರನಿಗೊಬ್ಬ ಸಾರಥಿ, ಮಾತಲಿ ಅಂತ ಅವನ ಹೆಸರು. ಅವ ಒಬ್ಬಳು ಮಗಳನ್ನು ಪಡ್ಕೊಂಡಿದ್ದ. ಅವನಿಗೆ, ಮಾತಲಿಗೆ ಒಬ್ಬಳು ಮಗಳು ಅಂದರೆ ಅವಳ ಹೆಸರು ಗುಣಕೇಶಿ ಅಂತ. ಬಹಳ ಸುಂದರಿ. ಇಂದ್ರನ ಸಾರಥಿ ಮಾತಲಿ. ಆ ಮಾತಲಿಗೆ ಒಬ್ಬಳು ಮಗಳು ಗುಣಕೇಶಿ ಅಂತ. ಶ್ರಿಯಾಚ ವಪುಷಾಚೈವ ಸ್ತ್ರೀಯೋನ್ಯಾಹ ಸಾತಿರಿಚ್ಯತೆ. ದೇಹದ ಸೌಂದರ್ಯದಿಂದ ಎಲ್ಲ ಸ್ತ್ರೀಯರನ್ನು ಕೂಡ ಮೀರಿಸುವವಳಾಗಿದ್ದಳು ಅವಳು. ಅವಳು ಸ್ವಲ್ಪ ದೊಡ್ಡವಳಾದ ಮೇಲೆ ಅವಳನ್ನು ದಾನ ಮಾಡಬೇಕು, ಆ ಕನ್ಯೆಯನ್ನು ದಾನ ಮಾಡಬೇಕು. ತಸ್ಯಾಹ ಪ್ರದಾನ ಸಮಯಂ, ಅವಳನ್ನು ದಾನ ಮಾಡುವ ಸಮಯದಲ್ಲಿ ಸ್ವಲ್ಪ ಚಿಂತೆ ಆಯಿತು. ಆ ಮಾತಲಿಯ ಪತ್ನಿ ಸುಧರ್ಮ ಅಂತ ಅವಳಲ್ಲಿ ಮಾತನಾಡ್ತಾ ಇದ್ದಾನೆ. ಎಂತಹ ಕಷ್ಟ ಒದಗಿ ಬಂದಿದೆ ನಮಗೆ, ಕನ್ಯೆಯನ್ನು ದಾನ ಮಾಡಬೇಕು ಅಂತಾದರೆ ಎಷ್ಟು ಕಷ್ಟ. ಆ ಮಾತಲಿ ತನ್ನ ಪತ್ನಿಗೆ ಹೇಳ್ತಾನೆ, ದಿಕ್ಕಲು ಅಲಘುಶೀಲಾನಾಂ ಉಚ್ಛ್ರಿತಾನಾಂ ಯಶಸ್ವಿನಾಂ ನರಾಣಾಂ ವೃದ್ಧಸತ್ವಾನಾಂ ಕುಲೆ ಕನ್ಯಾ ಪ್ರರೋಹಣಂ. ಒಳ್ಳೆಯ ಕುಲದಲ್ಲಿ ಕನ್ಯೆ ಹುಟ್ಟಿದ್ರೆ, ಒಳ್ಳೆಯ ಕನ್ಯೆ ಹುಟ್ಟಿದ್ರೆ ಆ ಕುಲಕ್ಕೆ ಧಿಕ್ಕಾರ ಇರಲಿ ಅಂತ ಹೇಳ್ತಾನೆ. ಯಾಕೆ ಅಂದರೆ ಒಳ್ಳೆಯ ಕುಲದಲ್ಲಿ ಹುಟ್ಟಿದ ಕನ್ಯೆ ಎಂದಾದರೂ ತಪ್ಪನ್ನು ಮಾಡಿದರೆ ಆಗ ಆ ಕುಲ ನಾಶವಾಗಿ ಹೋದೀತು ಅಂತ. ಕನ್ಯೆ ತಾನು ಪಿತೃಕುಲ, ಮಾತೃಕುಲ ಮತ್ತು ದಾನ ಮಾಡುವ ಪತಿಯ ಕುಲ, ದಾನ ಮಾಡುವ ಕುಲ ಅಂದರೆ ಪತಿಯ ಕುಲ, ಈ ಮೂರು ಕುಲಕ್ಕೂ ಸಂಶಯವನ್ನು ಉಂಟು ಮಾಡುತ್ತಾಳೆ. ಮಾತುಃ ಕುಲಂ ಪಿತೃಕುಲಂ ಯತ್ರ ಚೈವ ಪ್ರದೀಯತೆ ಕುಲತ್ರಯಂ ಸಂಶಯಿತಂ ಕುರುತೆ ಕನ್ಯಕಾ ಸತಿ. ಮೂರು ಕುಲಕ್ಕೂ ಸಂಶಯವನ್ನು ಉಂಟು ಮಾಡುತ್ತಾಳೆ. ಏನು ಸಂಶಯ? ತಂದೆಯ ಕುಲದಲ್ಲಿ ಸಂಶಯ ಆಗ್ತದೆ. ಸಂಶಯ ಅಂದರೆ ಸಂದೇಹ ಬರ್ತದೆ. ಈ ತಂದೆಯ ಕುಲದಲ್ಲಿ ದೊಡ್ಡಪ್ಪ, ಚಿಕ್ಕಪ್ಪ ಅಥವಾ ಅಜ್ಜ, ಅಜ್ಜಿ ಇವರೆಲ್ಲ ಸ್ವಲ್ಪ ಸಂಶಯ ಪಡ್ತಾರೆ ಅಂತ. ಸಂಶಯ ಅಂದರೆ ಇಷ್ಟು ಒಳ್ಳೆಯ ಹೆಣ್ಣು, ಇವಳಿಗೆ ಸರಿಯಾದ ವರ ಸಿಗ್ತಾನೋ ಇಲ್ಲವೋ ಅಂತ. ಒಂದು ವೇಳೆ ಸರಿಯಾದ ವರ ಸಿಗಲಿಲ್ಲ ಅಂದರೆ ಹೇಗೆ ಜೀವನ ಮಾಡ್ತಾಳೆ ಇವಳು ಅಂತ ತಂದೆಯ ಕುಲಕ್ಕೆ ಸ್ವಲ್ಪ ಹೆದರಿಕೆ, ಭಯ, ಸಂಶಯ. ತಾಯಿಯ ಕುಲಕ್ಕೂ ಹಾಗೆ, ತಾಯಿಯ ತಂದೆ, ತಾಯಿ ಮತ್ತು ಸೋದರ ಮಾವ ಇವರಿಗೆಲ್ಲ ಭಯ ಬರ್ತದೆ ಅಂತ. ಇಷ್ಟು ಚೆಲುವೆ, ಸುಂದರಿ ಇವಳನ್ನು ಎಂತಹ ವರ ಮದುವೆ ಮಾಡಿಕೊಳ್ಳುತ್ತಾನೋ ಏನೋ, ಕೆಟ್ಟವನಿದ್ದರೆ ಅವ, ಈ ರೀತಿಯಾಗಿ ಭಯ ಸಂದೇಹ ಎಲ್ಲ ಬರ್ತದೆ. ಸರಿ, ದಾನ ಮಾಡುವ ಕುಲ, ಈ ಕನ್ಯೆಯನ್ನು ಯಾರಿಗೆ ದಾನ ಮಾಡ್ತಾರೋ ಅಂದರೆ ವರನ ಕುಲ, ಆ ವರನ ಕುಲದವರು ವರನ ತಂದೆ ತಾಯಿ ಅಂದರೆ ಅತ್ತೆ ಮಾವ ಯೋಚನೆ ಮಾಡ್ತಾರೆ, ಈ ಹೆಣ್ಣು ನನ್ನ ಮಗನನ್ನು ಮದುವೆ ಆದರೆ ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಾಳೋ ಇಲ್ಲವೋ, ಇವಳು ನಾದಿನಿ ಒಟ್ಟಿಗೆ ಸರಿಯಾಗಿ ಇರ್ತಾಳೋ ಇಲ್ಲವೋ, ನಮಗೆ ಬೇಕಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಡುತ್ತಾಳೋ ಇಲ್ಲವೋ, ಮೈದುನನ ಒಟ್ಟಿಗೆ ಇನ್ನೇನು ಜಗಳ ಮಾಡ್ತಾಳೋ ಏನೋ, ಈ ರೀತಿಯಾಗಿ ವರನ ಕುಲಕ್ಕೂ ಸಂದೇಹವನ್ನು ಉಂಟು ಮಾಡ್ತಾಳೆ ಇವಳು. ಹೀಗೆ ಪಿತೃಕುಲ, ಮಾತೃಕುಲ, ವರನ ಕುಲ, ಹೀಗೆ ಮೂರಕ್ಕೂ ಕೂಡ ಸಂದೇಹವನ್ನು ಉಂಟು ಮಾಡುವವಳು ಕನ್ಯೆ. ಇದು ಯಾವಾಗಲೂ ಅಲ್ಲ, ಮದುವೆ ವಯಸ್ಸಿಗೆ ಬಂದಾಗ ಕನ್ಯೆ ಈ ರೀತಿಯಾಗಿ ಸಂಶಯವನ್ನು ಉಂಟು ಮಾಡ್ತಾಳೆ ಅಂತ. ಹೀಗೆ ವರಾನ್ವೇಷಣೆಯನ್ನು ಮಾಡ್ತಾ ಮಾಡ್ತಾ ಇವನಿಗೆ, ಮಾತಲಿಗೆ ದೇವಲೋಕದಲ್ಲಿಯೂ ಕೂಡ ಮನುಷ್ಯಲೋಕದಲ್ಲಿಯೂ ಕೂಡ ಸರಿಯಾದ ವರ ಅಂತ ಸಿಗಲಿಲ್ಲ. ಯಾವಾಗಲೂ ಸಂಶಯವನ್ನೇ ಪಡ್ತಾ ಇದ್ದರೆ ಮದುವೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ.
ಬಹಳ ಯೋಚನೆ ಮಾಡುತ್ತಾ ಮಾಡುತ್ತಾ ಇನ್ನು ಮನುಷ್ಯಲೋಕದಲ್ಲಿ ಆಯಿತು, ದೇವಲೋಕದಲ್ಲಿ ಆಯಿತು, ನಾಗಲೋಕದಲ್ಲಿ ನೋಡೋಣ, ಸರಿಯಾದ ವರ ಸಿಗಬಹುದು ಅಂತ ಹೊರಟ. ದಾರಿಯಲ್ಲಿ ಹೋಗುವಾಗಲೇ ಅಲ್ಲಿ ನಾರದರು ಸಿಗ್ತಾರೆ. ನಾರದರು ಕೇಳಿದ್ರು, ಯಾಕಾಗಿ ಎಲ್ಲಿಗೆ ಹೊರಟಿದ್ದಿ ಅಂತ. ಇಲ್ಲ, ನನ್ನ ಮಗಳಿಗೆ ಗುಣಕೇಶಿಗೆ ಒಂದು ವರನನ್ನು ನೋಡಬೇಕು ಅಂತ ಇದ್ದೇನೆ, ಎಲ್ಲಿಯೂ ಸಿಗಲಿಲ್ಲ ಸರಿಯಾದ ವರ, ನಾಗಲೋಕಕ್ಕೆ ಹೋಗೋಣ ಅಂತ ಹೊರಟಿದ್ದೇನೆ. ಹೌದಾ, ಸರಿ, ನಾನು ಬರ್ತೇನೆ, ಹೊರಡೋಣ ಅಂತ ನಾರದರು ಕೂಡ ಬಂದರು. ನಾರದರು ಹೇಳ್ತಾರೆ, ವರುಣಲೋಕಕ್ಕೆ ಹೋಗೋಣ ಮೊದಲು ಅಂತ. ವರುಣಲೋಕಕ್ಕೆ ಹೋಗಿ ನೋಡ್ತಾರೆ, ಅಲ್ಲಿ ಕೂಡ ಸರಿಯಾದ ವರ ಸಿಗಲಿಲ್ಲ. ಇನ್ನೊಂದು ಪುರ, ಹಿರಣ್ಯಪುರ ಅಂತ, ಅದು ದೈತ್ಯರ ಪುರ ಪಟ್ಟಣ. ಅಲ್ಲಿಗೆ ನಾರದರು ಕರ್ಕೊಂಡು ಹೋದರು. ಅಲ್ಲಿಗೆ ಕರ್ಕೊಂಡು ಹೋದಾಗ ಇಲ್ಲಿ ಬೇಕಾದ ವರನನ್ನು ಹುಡುಕು ಅಂತ ಹೇಳಿದಾಗ ಮಾತಲಿಯೇ ಹೇಳ್ತಾರೆ, ನಾನು ಇಂದ್ರನ ಸಾರಥಿ, ಇವರೆಲ್ಲ ದೈತ್ಯರು, ದೈತ್ಯರಿಗೆ ಮತ್ತು ಇಂದ್ರನಿಗೆ ಯಾವಾಗಲೂ ಯುದ್ಧ ನಡೀತಾ ಇರುತ್ತದೆ. ದೈತ್ಯರ ಕುಲದ ವರನಿಗೆ ನನ್ನ ಹೆಣ್ಣನ್ನು ಕೊಟ್ಟರೆ ಅದು ನಾಳೆ ಸಮಸ್ಯೆ ಆದೀತು, ಬೇಡ ಅಂತ ಅದು ಸೇರಲಿಲ್ಲ ಮಾತಲಿಗೆ. ಸರಿ, ಹಾಗಾದರೆ ನಾವು ನಾಗಲೋಕಕ್ಕೆ ಹೋಗೋಣ ಅಂತ ನಾಗಲೋಕಕ್ಕೆ ನಾರದರು ಮಾತಲಿಯನ್ನು ಕರ್ಕೊಂಡು ಹೋದರು. ಮಾತಲಿ ಅಲ್ಲಿ ಹೋಗಿ ಸುಮಾರಾಗಿ ಹುಡುಕಿದ. ಶ್ರೇಷ್ಠನಾದ ಒಬ್ಬ ಪುರುಷ ನಾಗಲೋಕದಲ್ಲಿ ಸಿಕ್ಕಿದ. ಅವನ ಹೆಸರು ಸುಮುಖ ಅಂತ. ಬರೀ ಸುಮುಖ, ಒಳ್ಳೆಯ ಮುಖವುಳ್ಳವನು ಅಂತ ಹೆಸರು. ಆದರೆ ಆ ಹೆಸರಿಗೆ ತಕ್ಕದಾಗಿಯೇ ಬಹಳ ಸುಂದರ ಅವ. ಅವನನ್ನು ನೋಡಿದ ಕೂಡಲೇ ಈ ಹುಡುಗ, ಈ ವರ ನನ್ನ ಮಗಳಿಗೆ ಸರಿಯಾದವ ಅಂತ ಮನಸ್ಸಿಗೆ ಬಂದು ಬಿಡುತ್ತವನಿಗೆ. ಇಷ್ಟ ಆದ ಕೂಡಲೇ, ಹೌದಾ, ಸರಿ, ಹಾಗಾದರೆ ಕೇಳೋಣ, ಯಾರನ್ನು ಕೇಳಬೇಕು? ಅಲ್ಲಿ ಒಬ್ಬ ಆರ್ಯಕ ಅಂತ ಇದ್ದ. ಆರ್ಯಕನನ್ನು ಕೇಳುತ್ತಾರೆ, ಇವ ಯಾರು ಅಂತ. ಆರ್ಯಕ ಹೇಳಿದ, ಇವ ನನ್ನ ಮೊಮ್ಮಗ ಅಂತ ಹೇಳಿದ. ಇವ ನನ್ನ ಮೊಮ್ಮಗ, ನನ್ನ ಮಗ ಇಲ್ಲ, ನನ್ನ ಮಗನನ್ನ ಈ ಗರುಡ ಸಂಹಾರ ಮಾಡಿದ್ದಾನೆ. ಆ ಕಾರಣದಿಂದ ಹುಟ್ಟಿದ ಕೂಡಲೇ ಗರುಡ ನನ್ನ ಮಗನನ್ನು ಕೊಂದಿದ್ದಾನೆ, ಆದ್ದರಿಂದ ಈ ಸುಮುಖ ನನ್ನ ಆಶ್ರಯದಲ್ಲಿ ಬೆಳೆದಿದ್ದಾನೆ. ಇವನ ತಂದೆ ಚಿಕುರ, ಅವನನ್ನು ಇವ ಕಳ್ಕೊಂಡಿದ್ದಾನೆ, ಏನಾಗಬೇಕಾಗಿದೆ? ಇಲ್ಲ, ನಾರದರು ಹೇಳಿದ್ರು, ಇವ ಇಂದ್ರನ ಸಾರಥಿ ಮಾತಲಿ ಇವನಿಗೆ ಕೊಟ್ಟು ಇವನ ಮಗಳನ್ನ ನಿನ್ನ ಮೊಮ್ಮಗನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಮಾತಲಿ ಇಷ್ಟಪಟ್ಟಿದ್ದಾನೆ, ಹೇಗೆ ಅಂತ ಕೇಳಿದಾಗ ಆ ಆರ್ಯಕ ಹೇಳ್ತಾನೆ, ಸತ್ಯವಾದ ವಿಷಯ ಹೇಳಿದ. ನನ್ನ ಮಗ ಚಿರುಕ ಅವನನ್ನ ಗರುಡ ಸಂಹಾರ ಮಾಡಿದ್ದಾನೆ. ಇನ್ನು ಒಂದು ತಿಂಗಳಲ್ಲಿ ಆ ಚಿರುಕನ ಮಗ ಅಂದರೆ ನನ್ನ ಮೊಮ್ಮಗ ಸುಮುಖನನ್ನು ಕೂಡ ಭಕ್ಷಣೆ ಮಾಡ್ತೇನೆ ಅಂತ ಶಪಥ ಮಾಡಿ ಹೋಗಿದ್ದಾನೆ. ಒಂದು ವೇಳೆ ನನ್ನ ಈ ಮೊಮ್ಮಗನಿಗೆ ಈ ಮಾತಲಿಯ ಮಗಳನ್ನು ಕೊಟ್ಟು ಮದುವೆ ಮಾಡಿದರೆ ನಾಳೆ ಇವನನ್ನು ಗರುಡ ತಿಂದು ಬಿಟ್ಟರೆ ಅವಳು ವಿಧವೆ ಆಗ್ತಾಳೆ, ಬೇಡ ಅಂತೇಳಿ ಪ್ರಾಮಾಣಿಕವಾಗಿ ಹೇಳಿದ. ಮದುವೆ ಮಾಡುವಾಗ ಬಹಳಷ್ಟು ಸುಳ್ಳುಗಳನ್ನು ಹೇಳಿ ಮದುವೆ ಮಾಡ್ತಾರೆ, ಆದರೆ ಸತ್ಯವಾದ ಪ್ರಾಮಾಣಿಕವಾಗಿ ಮಾತನ್ನು ಹೇಳಿದ ಆರ್ಯಕ. ಹೀಗೆ ಹೇಗೆ ಇದೆ ಅಂತ. ಮಾತಲಿ ತೊಂದರೆ ಇಲ್ಲ, ಅದಕ್ಕೆ ಪರಿಹಾರ ನಾನು ಮಾಡಿಕೊಳ್ಳುತ್ತೇನೆ ಅಂತ ಆ ಸುಮುಖನನ್ನು ಕರ್ಕೊಂಡೇ ಹೊರಟ. ಇಂದ್ರನನ್ನು ಭೇಟಿಯಾಗೋಣ ಅಂತ ಬಂದ. ಇಂದ್ರ ನೋಡಿದರೆ ವಿಷ್ಣುವಿನ ಒಟ್ಟಿಗೆ ಕೂತಿದ್ದ. ಸಂಗತ್ಯ ತತ್ರ ಭಗವಾನ್ ವಿಷ್ಣು ಆಸೀತ ಚತುರ್ಭುಜ. ಇಂದ್ರನನ್ನ ಮಾತನಾಡಲಿಕ್ಕೆ ಹೋದ, ಇಂದ್ರನ ಒಟ್ಟಿಗೆ ವಿಷ್ಣು ಕೂಡ ಕೂತಿದ್ದಾನೆ. ಹೇಳಿದ, ನಿನ್ನ ಸಾರಥಿಯಾದ ನಾನು ನನ್ನ ಮಗಳನ್ನು ಈ ಸುಮುಖನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇದ್ದೇನೆ, ಆದರೆ ಸುಮುಖನನ್ನು ಇನ್ನು ಒಂದು ತಿಂಗಳಲ್ಲಿ ಗರುಡ ಭಕ್ಷಿಸ್ತೇನೆ ಅಂತ ಹೇಳಿದ್ದ. ಒಂದು ಉಪಾಯವನ್ನು ಮಾಡು ಅಂತ ಹೇಳಿದಾಗ ವಿಷ್ಣು ಹೇಳಿದ, ಹಾಗಾದರೆ ಇಂದ್ರ ಅವನಿಗೆ ಅಮೃತವನ್ನು ಕೊಡು, ಅಮೃತವನ್ನು ಕೊಡು ಅಂತ ಹೇಳಿದಾಗ ಇಂದ್ರ ಸ್ವಲ್ಪ ಹೆದರಿದ. ಅಮೃತದ ರಕ್ಷಣೆ ಅದು ಗರುಡನ ಕೈಯಲ್ಲಿ ಇದೆ, ಗರುಡನಿಗೆ ಜವಾಬ್ದಾರಿ ವಹಿಸಿದ್ದೇನೆ. ಈಗ ನಾಗಕುಲದವನಾದ ಈ ಸುಮುಖನಿಗೆ ಅಮೃತ ಕೊಟ್ಟರೆ ಗರುಡನಿಗೆ ಸಿಟ್ಟು ಬಂದಿತ್ತು, ಬೇಡ.
ನೀನೇ ಏನಾದರೂ ಮಾಡು ಅಂತ ವಿಷ್ಣುವಿಗೆ ಹೇಳಿದಾಗ ವಿಷ್ಣು ಹೇಳಿದ, ಹಾಗಾದರೆ ಇಂದ್ರ ಅವನಿಗೆ ದೀರ್ಘಾಯುಷಿಯಾಗು ಅಂತ ನೀನು ವರ ಕೊಡು ಅಂತ ಹೇಳಿದ. ಇಂದ್ರ ವಿಷ್ಣು ಹೇಳಿದಂತೆ ಮಾಡಿದ, ದೀರ್ಘಾಯುಷಿಯಾಗು ಅಂತ. ಇಂದ್ರನಿಂದ ವರ ಪಡ್ಕೊಂಡ ಸುಮುಖ ದೀರ್ಘಾಯುಷ್ಯವನ್ನು ಪಡೆದುಕೊಂಡ. ಬಹಳ ಸಂತೋಷದಿಂದ ಮಾತಲಿ ತನ್ನ ಮಗಳನ್ನು ಸುಮುಖನಿಗೆ ಕೊಟ್ಟು ಮದುವೆ ಮಾಡಿದ. ಮದುವೆ ಎಲ್ಲ ಆಯಿತು. ಮದುವೆ ಆದ ಮೇಲೆ ವಿಷಯ ಗೊತ್ತಾಯಿತು ಗರುಡನಿಗೆ, ಈ ಸುಮುಖ ದೀರ್ಘಾಯುಷಿ ಆಗಿದ್ದಾನೆ, ನಾನು ಭಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಯ್ತು. ಗೊತ್ತಾದ ಕೂಡಲೇ ಬಂದ, ಇಂದ್ರನ ಬಳಿಗೆ ಬಂದ ಕೇಳಿದ, ನನ್ನ ಆಹಾರ ಅವ, ನೀನು ಹೇಗೆ ದೀರ್ಘಾಯುಷಿ ಆಗುವಂಥ ವರ ಕೊಟ್ಟಿದ್ದಿ? ನನ್ನನ್ನು ಸಾಮಾನ್ಯ ಅಂತ ತಿಳ್ಕೊಂಡಿದ್ದೆ ನೀನು. ನೋಡು, ನಿನ್ನ ಪಕ್ಕದಲ್ಲಿ ವಿಷ್ಣು ಇದ್ದಾನಲ್ಲ, ಅವನನ್ನೇ ಹೊರುವವ ನಾನು, ನನ್ನ ಸಾಮರ್ಥ್ಯ ಎಷ್ಟು, ಯಾರಿಂದಲೂ ಸಾಧ್ಯ ಇಲ್ಲ ಈ ವಿಷ್ಣುವನ್ನು ಹೊರಲಿಕ್ಕೆ. ಅಂತಹ ವಿಷ್ಣುವಿಗೆ ನಾನು ವಾಹನನಾಗಿದ್ದೇನೆ. ನನ್ನನ್ನು ಅವ ಧ್ವಜದಲ್ಲಿ ಕೂಡ ಇಟ್ಟುಕೊಂಡಿದ್ದಾನೆ, ಗರುಡ ಧ್ವಜ ಅಂತ ಸ್ವಲ್ಪ ಅಹಂಕಾರ ಪಟ್ಟುಕೊಂಡು ಮಾತನಾಡಿದ. ಆಗ ಭಗವಂತ ಹೇಳಿದ, ವಿಷ್ಣು ಹೇಳಿದ, ಗರುತ್ಮನ್ ಮನ್ಯಸೇತ್ ಮಾನಂ ಬಲವಂತಂ ಸುದುರ್ಬಲಂ. ಗರುಡ, ದುರ್ಬಲನಾಗಿದ್ದೆ ನೀನು, ನಿನ್ನನ್ನೇ ನೀನು ಬಲಿಷ್ಠ ಅಂತ ಹೇಳಿಕೊಳ್ಳುತ್ತಾ ಇದ್ದೀಯಲ್ಲ, ಸಾಕು ಮಾಡು. ನನ್ನಂತಹ ಬಲಿಷ್ಠ ಈ ವಿಷ್ಣುವನ್ನ ಹೊತ್ತುಕೊಳ್ಳುತ್ತಾನೆ, ಹೊರುತ್ತಾನೆ ಅಂತ ಹೇಳ್ತಾ ಇದೆಯಲ್ಲ, ಹಾಗೆ ಹೇಳಲಿಕ್ಕೆ ಹೋಗಬೇಡ. ತ್ರೈಲೋಕ್ಯಮಪಿ ಮೇ ಕೃಷ್ಣಂ ಅಶಕ್ತಂ ದೇಹಧಾರಣೆ. ಮೂರು ಲೋಕ ಸೇರಿದ್ರೂ ಕೂಡ ನನ್ನನ್ನು ಹೊರಲು ಎತ್ತಿಕೊಳ್ಳಲು ಸಾಧ್ಯ ಇಲ್ಲ. ಅಹಮೇವ ಆತ್ಮನಾತ್ಮಾನಂ ವಹಾಮಿ ತ್ವಂ ಚ ಧಾರಯೇ. ನಾನೇ ನನ್ನನ್ನು ಧರಿಸಿಕೊಳ್ಳುತ್ತೇನೆ ಮತ್ತು ನಿನ್ನನ್ನು ಕೂಡ ನಾನೇ ಹೊರುತ್ತೇನೆ. ನೀನು ನಿನ್ನ ಭುಜಗಳಿಂದ ನನ್ನನ್ನು ಹೊರುವವನಲ್ಲ. ನಿನ್ನ ಈ ಆತ್ಮಶ್ಲಾಘನೆ ಏನಿದೆ ಅದನ್ನು ಮಾಡಬೇಡ ನೀನು. ನತ್ವಂ ವಹಸಿ ಮಾಂ ದೌರ್ಭ್ಯಾಂ ಮೋಘಂ ತವ ವಿಕಥನಂ. ಈಗಲೇ ನೋಡು, ಪರೀಕ್ಷೆ ಮಾಡಿಬಿಡೋಣ ಅಂತ ವಿಷ್ಣು ಹೇಳಿದ. ಇಮಂ ತಾವತ್ ಮಮೈಕಂ ತುಂ ಬಾಹುಂ ಸವ್ಯೇತರಂ ವಹ. ನನ್ನ ಬಾಹು, ದಕ್ಷಿಣ ಬಾಹು, ಬಲ ಕೈಯನ್ನು ನಿನ್ನ ಮೇಲೆ ಇಡುತ್ತೇನೆ. ಮೊದಲು ನನ್ನ ಈ ಬಲ ಕೈಯನ್ನು ನೀನು ಎತ್ತು, ಆಮೇಲೆ ನನ್ನನ್ನು ಹೊರುವವ ಆಗು. ನಿನ್ನ ಆತ್ಮಶ್ಲಾಘನೆ ಏನಿದೆ ಅದು ಸಫಲವಾದೀತು, ನೋಡೋಣ ಅಂತ ಪರೀಕ್ಷೆ ನಡೀಲಿ ಅಂತ ವಿಷ್ಣು ಹೇಳಿದ. ಹೆಗಲಿನ ಮೇಲೆ, ಗರುಡನ ಹೆಗಲಿನ ಮೇಲೆ ವಿಷ್ಣು ತನ್ನ ಬಲಗೈಯನ್ನು ಇಟ್ಟಾಗ ಎಷ್ಟು ಬಲವನ್ನು ಹಾಕಿ ಎತ್ತಲು ಪ್ರಯತ್ನ ಮಾಡಿದರೂ ಕೂಡ ಗರುಡನಿಗೆ ಸಾಧ್ಯ ಆಗಲಿಲ್ಲ. ನಿಪಪಾತ ಸಭಾರಾರಥೋ ವಿಹ್ವಲೋ ನಷ್ಟಚೇತನಃ, ಮೂರ್ಛಿತನಾಗಿ ಕೆಳಗೆ ಬಿದ್ದ ಗರುಡ. ಒಂದು ಬಲಗೈಯನ್ನು ಕೂಡ ಎತ್ತಲಿಕ್ಕೆ ಸಾಧ್ಯ ಆಗಲಿಲ್ಲ, ಇನ್ನು ವಿಷ್ಣುವನ್ನು ಹೊರುವವ ಹೇಗೆ? ರೆಕ್ಕೆಯನ್ನು ಕಳ್ಕೊಂಡು ಶಿಥಿಲನಾಗಿ ಕೆಳಗೆ ಬಿದ್ದ. ಬಿದ್ದ ಅವನಿಗೆ ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರ ಬಂದಿತು. ಹಾಗೆ ಹೇಳುತ್ತಾನೆ, ನಹಿ ಜ್ಞಾತಂ ಬಲಂ ದೇವ ಮಯಾತೈ ಪರಮಂ ವಿಭೋ. ನಿನ್ನ ಈ ಸರ್ವೋತ್ಕೃಷ್ಟವಾದ ಬಲವನ್ನು ನಾನು ತಿಳಿದಿಲ್ಲ. ಆ ಕಾರಣದಿಂದ ನನ್ನ ಪರಾಕ್ರಮದ ಮುಂದೆ ನಿನ್ನ ಪರಾಕ್ರಮ ಏನಿಲ್ಲ ಅಂತ ನನ್ನ ಪರಾಕ್ರಮದ ಬಗ್ಗೆ ಹೊಗಳಿಕೊಳ್ಳುತ್ತಾ ಇದ್ದೆ ನಾನು, ತಪ್ಪಾಯಿತು ನನ್ನದು ಅಂತ ಕ್ಷಮೆಯಾಚನೆ ಮಾಡಿದ. ಹೀಗೆ ವಿಷ್ಣುವಿನ ಬಲ ಎಷ್ಟು ಅಂತ ಈ ಕಥೆಯಲ್ಲಿ ವರ್ಣಿತವಾಗಿದೆ. ಅದನ್ನು ಕಣ್ವ ಋಷಿಗಳು ದುರ್ಯೋಧನನಿಗೆ ಹೇಳ್ತಾರೆ. ಅದೇ ಚಕ್ರಧಾರಿಯಾದ ವಿಷ್ಣು ಯಾರು ಅಂದರೆ ಇದೇ ಕೃಷ್ಣ. ಕೃಷ್ಣನ ಮುಂದೆ ನಿನ್ನ ಆಟ ನಡೆಯುವುದಿಲ್ಲ. ಈ ಮಾತನ್ನು ಕೇಳಿ, ಕಣ್ವರ ಮಾತನ್ನು ಕೇಳಿ ದುರ್ಯೋಧನ ಏನು ಮಾಡಬೇಕು? ರಾಧೇಯಂ ಅಭಿಸಂಪ್ರೇಕ್ಷ್ಯ ದಹಾಸ ಸ್ವನವತ್ ತದಾ. ಕರ್ಣನನ್ನು ನೋಡಿ ದುರ್ಯೋಧನ ಗಟ್ಟಿಯಾಗಿ ನಕ್ಕು ಬಿಟ್ಟ ಅಂತ, ಹಾಸ್ಯ ಮಾಡಿದ. ಮಾತ್ರವಲ್ಲ, ಕಣ್ವ ಋಷಿಗಳನ್ನು ನೋಡುತ್ತಾ ತನ್ನ ತೊಡೆಯನ್ನು ಎತ್ತಿ ತೊಡೆಯನ್ನು ತಟ್ಟುತ್ತಾ ಗಟ್ಟಿಯಾಗಿ ಮಾತನಾಡ್ತಾನೆ ಅಂತ. ಆನೆಯ ಸೊಂಡಿಲಿನಂತೆ ಇರುವ ತೊಡೆಗಳನ್ನು ತಟ್ಟಿ ಕಣ್ವ ಋಷಿಗಳನ್ನು ನೋಡಿ ಮಾತನಾಡ್ತಾನೆ. ನನ್ನನ್ನು ಈಶ್ವರ ಭಗವಂತ ಹೇಗೆ ಸೃಷ್ಟಿ ಮಾಡಿದ್ದಾನೋ, ನನಗೆ ಏನು ಗತಿ ಆಗಬೇಕು ಅಂತ ಇದೆಯೋ ಅದು ಹಾಗೆ ಆಗ್ತದೆ, ನೀನು ಮಾತ್ರ ಪ್ರಲಾಪವನ್ನು ಮಾಡಬೇಡ ಇಲ್ಲಿ ಅಂತ ಹೇಳಿದ.
ಯಥೈವೇಶ್ವರ ಸೃಷ್ಟೋಸ್ಮಿ ತದ್ಭಾವಿ ಯಾಚಮೇ ಗತಿ ತಥಾ ಮಹರ್ಷಿಯೇ ವೃತ್ತಾಮಿ ಕಿಂ ಪ್ರಲಾಪ ಕರಿಷ್ಯತಿ. ಯಾಕೆ ಪ್ರಲಾಪವನ್ನು ಮಾಡ್ತಿ ಅಂತ ಕಣ್ವ ಋಷಿಗಳಿಗೆ ಹೇಳಿದಾಗ ಕಣ್ವ ಋಷಿಗಳಿಗೆ ಸಿಟ್ಟು ಬಂತು. ಈ ತೊಡೆಯನ್ನು ತಟ್ಟಿಕೊಂಡು ಇಷ್ಟು ಸಿಟ್ಟಿನಿಂದ ಮಾತನಾಡ್ತಾ ಇದೆಯಲ್ಲ, ನಿನಗೆ ಈ ತೊಡೆಯಿಂದಲೇ ಮೃತ್ಯು ಬರಲಿ, ಮರಣ ಬರಲಿ ಅಂತ ಕಣ್ಣವರು ಶಾಪ ಕೊಟ್ಟರು. ತತಃ ಕಣ್ವೋಬ್ರವೀತ್ ಕ್ರುದ್ಧೋ ದುರ್ಯೋಧನಂ ಅಪಂಡಿತಂ ಯಸ್ಮಾತ್ ಊರುಂ ತಾಡಯಸಿ ಊರೌ ಮೃತ್ಯು ಭವಿಷ್ಯತಿ. ತೊಡೆಯನ್ನು ತಟ್ಟಿಕೊಂಡು ಹೀಗೆ ಗಟ್ಟಿಯಾಗಿ ಮಾತನಾಡ್ತಾ ಇದೆಯಲ್ಲ, ನಿನಗೆ ತೊಡೆಯಲ್ಲಿಯೇ ಮೃತ್ಯು ಉಂಟಾಗಲಿ ಅಂತ ಶಾಪವನ್ನು ಕೊಟ್ಟರು. ಹೀಗೆ ಸಭೆಯಲ್ಲಿ ಕಣ್ಣವರು ಕೂಡ ಮಾತನಾಡಿದರು ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ ವಸ್ತು.